ಹಾಯ್ ಫ್ರೆಂಡ್ಸ್, ಶುಕ್ರವಾರದಂದು ಲಕ್ಷ್ಮೀ ದೇವಿಯನ್ನು ಪೂಜಿಸುವುದರಿಂದ ವ್ಯಕ್ತಿಯು ಸಂಪತ್ತು ಮತ್ತು ಅದೃಷ್ಟವನ್ನು ಪಡೆಯುತ್ತಾನೆ. ಹಾಗಾದರೆ ಶುಕ್ರವಾರ ಲಕ್ಷ್ಮಿಯನ್ನು ಈ ಮಂತ್ರದೊಂದಿಗೆ ಪಠಿಸಬೇಕು. ಹಾಗಾದರೆ ಆ ಮಂತ್ರ ಯಾವುದು, ಏನು ಎಂಬುದನ್ನು ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಹೌದು, ಹಿಂದೂ ಧರ್ಮದಲ್ಲಿ ಲಕ್ಷ್ಮಿಯನ್ನು ಸಂಪತ್ತಿನ ಅಧಿದೇವತೆ ಎಂದು ಕರೆಯಲಾಗುತ್ತದೆ. ಆಕೆಗೆ ಶುಕ್ರವಾರವನ್ನು ಮೀಸಲಾಗಿಟ್ಟು ಪೂಜೆ ಕೂಡ ಮಾಡಲಾಗುತ್ತದೆ. ಹೌದು, ತಾಯಿ ಲಕ್ಷ್ಮಿಯನ್ನು ಒಂದೇ ಸ್ಥಳದಲ್ಲಿ ಹೆಚ್ಚು ಕಾಲ ಉಳಿಯುವುದಿಲ್ಲ. ಇದರಿಂದಾಗಿ ಜೀವನದಲ್ಲಿ ಸಂತೋಷ ಮತ್ತು ದುಃಖದ ಸಂಯೋಜನೆಗಳು ಇರುತ್ತವೆ. ಪ್ರತಿ ದುಃಖವನ್ನು ತೊಡೆದು ಹಾಕಲು ಒಬ್ಬರು ಲಕ್ಷ್ಮೀದೇವಿಯನ್ನು ನಿಯಮಿತವಾಗಿ ಪೂಜೆ ಮಾಡಬೇಕು. ಹೌದು, ಪೂಜೆ ಮಾಡೋದರ ಜೊತೆಗೆ ಈ ಮಂತ್ರವನ್ನು ಹೇಳುವುದರಿಂದ ನೀವು ಆರ್ಥಿಕ ಮುಗ್ಗಟ್ಟಿನಿಂದ ಬಳಲುತ್ತಿದ್ದರೆ, ಅದರಿಂದ ಮುಕ್ತಿ ಹೊಂದಲು ಬಯಸಿದರೆ ಕನಿಷ್ಠ 16 ಶುಕ್ರವಾರಗಳ ಕಾಲ ಲಕ್ಷ್ಮೀದೇವಿಯನ್ನು ಪೂಜಿಸಿ ವ್ರತವನ್ನು ತೆಗೆದುಕೊಳ್ಳಬೇಕು. ಅಲ್ಲದೆ ಶುಕ್ರವಾರದಂದು ಸ್ನಾನ ಮತ್ತು ಧ್ಯಾನದ ನಂತರ ಲಕ್ಷ್ಮೀದೇವಿಯನ್ನು ವಿಧಿವತ್ತವಾಗಿ ಪೂಜಿಸಿ. ಇದಲ್ಲದೆ ಪೂಜೆಯ ಸಮಯದಲ್ಲಿ ಖಂಡಿತವಾಗಿಯೂ ಈ ಮಂತ್ರಗಳನ್ನು ಪಠಿಸಿದರೆ, ಮಂತ್ರಗಳನ್ನು ಪಠಿಸುವುದರಿಂದ ಅವಳು ಬೇಗನೆ ಸಂತುಷ್ಟಳಾಗುತ್ತಾಳೆ ಮತ್ತು ಹಣಕ್ಕೆ ಸಂಬಂಧಿಸಿದ ಎಲ್ಲ ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತದೆ. ಹೌದು, ಆ ಒಂದು ನೀವು ಪೂಜೆ ಮಾಡುವಾಗ ಈ ಒಂದು ಮಂತ್ರವನ್ನು ಹೇಳಬೇಕು. ಈ ಒಂದು ಮಂತ್ರ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇದೆ. ನಿಮಗೆ ಹೇಳೋಕ್ಕೆ ಬರುವುದಿಲ್ಲ ಅಂದರೆ ಇದನ್ನು ನೀವು ಬರೆದಿಟ್ಟುಕೊಳ್ಳಬಹುದು, ಇಲ್ಲ ಅಂದರೆ ಸ್ಕ್ರೀನ್ಶಾಟ್ ಕೂಡ ತೆಗೆದುಕೊಳ್ಳಬಹುದು. ಆ ಒಂದು ಮಂತ್ರ ಹೀಗಿದೆ: ಯಾ ರಕ್ತಾಂಬುಜ ವಾಸಿನಿ ವಿಲಾಸಿನಿ ಚಂಡಾಶು ತೇಜಸ್ವಿನಿ ಯಾ ರಕ್ತ ರುಧಿರಾಂಬುಜ ಹರಿಸಖಿ ಯಾ ಶ್ರೀ ಮನೋಲ್ಲಾದಿನಿ ಯಾ ರತ್ನಾಂ ಮಂತ್ರಸ್ತ್ರಾಪ್ತ ಘಟಿತ ವಿಷ್ಣು ಸ್ವಯ ಗೇಹಿನಿ ಸಾ ಮಾಂ ಪಾತು ಮನೋರಮಾ ಭಗವತಿ ಲಕ್ಷ್ಮೀಶ ಪದ್ಮಾವತಿ. ಹೌದು, ಈ ಒಂದು ಮಂತ್ರವನ್ನು ನೀವು ಜಪಿಸುವುದರಿಂದ ನಿಮಗೆ ಲಕ್ಷ್ಮೀದೇವಿ ಒಲಿಯುತ್ತಾಳೆ. ಹಾಗೆ ನಿಮ್ಮ ಜೀವನದಲ್ಲಿ ಇದ್ದಂತಹ ಎಲ್ಲ ಸಂಕಷ್ಟಗಳು ದೂರವಾಗುತ್ತವೆ. ಸೊ ನೋಡ್ದಲ್ಲ ಫ್ರೆಂಡ್ಸ್, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally, thanks for watching friends.